Hello aspirants, welcome back to India for I A S. ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ್ ಅನ್ನುವಂತಹ ಒಂದು ಯೋಜನೆ ಕುರಿತಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನ. ಸೊ ಮೊದಲಿಗೆ ಕಾಂಟ್ಯಾಕ್ಟ್ಸ್ ನಲ್ಲಿ ಏನಕ್ಕಿತ್ತು, ಸುದ್ದಿನಲ್ಲಿ ಏನಕ್ಕಿತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ್ ಏನಿದೆ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಈ ಒಂದು ಯೋಜನೆಯನ್ನ ಹಮ್ ಲೈಕ್ ಜಾರಿಗೊಳಿಸಲಾಗುತ್ತೆ. ಸೊ ಅಂದಿನಿಂದ ಇಲ್ಲಿವರೆಗೂ ಲೈಕ್ it's always like ಪಕ್ಕಾ ಹೌಸಸ್ ಏನಿದೆ ಅಂತ ನಾವೇನ್ ಕರಿತೀವಿ ಅಂದ್ರೆ ಯೂಶಲಿ ಕಚ್ಚಾ ಮನೆಗಳು ಅಂತ ನಾವೇನ್ ಕರಿತೀವಿ. ಸೊ ಅದನ್ನ ಬೇಸಿಕ್ ಅಮ್ಯುನಿಟೀಸ್ ಜೊತೆ, ಮೂಲ ಸೌಕರ್ಯಗಳ ಜೊತೆ ಅದನ್ನ ಒದಗಿಸುವಂತದ್ದನ್ನು ಇದು ಮಾಡಲಾಗಿದೆ. ಸೊ ಅದನ್ನ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಸಾಲಿನವರೆಗೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಿ ಸೊ ಅದನ್ನ ಇನ್ನೂ ಎರಡು ಲಕ್ಷ ಎರಡು ಕೋಟಿಗೂ ಹೆಚ್ಚು ಮನೆಗಳನ್ನ ಕಟ್ಟುವಂತಹ ಒಂದು ಗುರಿಯನ್ನ ಹೊಂದಾಗಿದೆ. ಸೊ ಇದು ನಮಗೆ ಸೊ ಅದ್ರ ಜೊತೆಗೆ ಈ ಯೋಜನೆಯ ಬಗ್ಗೆ ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇತ್ತು. ಆ ಮೂಲ ಸೌಕರ್ಯಗಳಲ್ಲಿ ಕೇವಲ ರಸ್ತೆ, ನೀರಾವರಿ ಅಥವಾ ಅದು ಆಗಿರ್ಲಿಲ್ಲ, ಕೇವಲ ಅದ್ರ ಜೊತೆಗೆ ಸೊ ಲೈಕ್ ಅಂದ್ರೆ ಈ ಮನೆಗಳೇನಿದೆ ಮನೆಗಳಿಗೂ ಕೂಡ ಒಂದ್ಸಲಿ ಯೂಶಲಿ ನಮಗೆ ಅದ್ರದ್ದು ಕೊರತೆಯನ್ನ ಇತ್ತು. ಸೊ ಅದಕ್ಕೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ವಸತಿಯ ಒಂದು ಅಗತ್ಯತೆ ಏನಿದೆ ಅದನ್ನು ಪೂರೈಸೋದಕ್ಕೋಸ್ಕರ ಇಂದಿರಾ ಆವಾಸ್ ಯೋಜನೆಯನ್ನ ನಾವು ತರಲಾಗುತ್ತೆ, ಸರ್ಕಾರ ಅವಾಗ ಹಮ್ಮಿಕೊಂಡಿರುತ್ತೆ. ಸೊ ಇಂದಿರಾ ಆವಾಸ್ ಯೋಜನೆಯನ್ನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅದನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಸೊ ಅದನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಏನ್ ಇಂದಿರಾ ಆವಾಸ್ ಯೋಜನೆ ಇದೆ ಅದನ್ನ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ್ ಅಂಡ್ ಅರ್ಬನ್ ಅಂತ ಆಕ್ಚುಲಿ ಎರಡನ್ನ, ನಗರ ಮತ್ತು ಗ್ರಾಮೀಣ ಅಂತ ಎರಡನ್ನು ಇದು ಮಾಡೋಕ್ಕಾಗತ್ತೆ. ಸೊ ಏನು ಸ್ಪ್ಲಿಟ್ ಮಾಡಿ ಅದನ್ನು ಇದು ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಈ ಇಂದಿರಾ ಆವಾಸ್ ಯೋಜನೆ ಏನಿದೆ ಅದನ್ನ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಅದನ್ನ ಪುನರ್ರಚನೆ ಮಾಡಲಾಗುತ್ತೆ. ಸೊ ಅದರ ಮುಖ್ಯ ಉದ್ದೇಶ ಏನು ಅಂತ ನೋಡೋದಾದ್ರೆ ಗ್ರಾಮೀಣ ವಸತಿ ಕಾರ್ಯಕ್ರಮದಲ್ಲಿನ ಏನ್ ಅಂತರಗಳಿದು, ಏನ್ ಗ್ಯಾಪ್ಗಳಿದು, ಏನ್ ಲೈಕ್ ಕರಪ್ಷನ್ಸ್ ಇತ್ತು, ಏನ್ ಮಿಸ್ಮ್ಯಾಚ್ ಇತ್ತು, ಇವೆಲ್ಲವನ್ನ ಸರಿದೂಗಿಸೋದಕ್ಕೋಸ್ಕರ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನ ಮಂತ್ರಿ ಏನು ಆವಾಸ್ ಯೋಜನಾ ಅಂತ ಅದನ್ನ ತಿರ್ಗಾ ರೀಆರ್ಗನೈಸ್ ಮಾಡಲಾಗುತ್ತೆ. ಸೊ ಇದ್ರ ಜೊತೆ ಈ ಯೋಜನೆ ಕುರಿತು ಒಂದು ಮಾಹಿತಿಯನ್ನ ನೋಡೋದಾದ್ರೆ ಇಪ್ಪತ್ತು ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ಕೂಡ ಒಂದು ವಸತಿಯನ್ನ ನೀಡುವಂತಹ ಅಥವಾ ಎಲ್ಲರಿಗೂ ಕೂಡ ಒಂದು ಪಕ್ಕಾ ಮನೆಗಳನ್ನ, ಏನ್ ನಾವು ಕಚ್ಚಾ ಮನೆ ಅಥವಾ ಪಕ್ಕಾ ಮನೆ ಅಂತ ನಾವೇನ್ ಕರಿತೀವಿ, ಆ ಪಕ್ಕಾ ಮನೆಗಳನ್ನು ಒದಗಿಸುವಂತಹ ಬದ್ಧತೆಗೆ ಒಂದು ಅನುಗುಣವಾಗಿರುತ್ತೆ. ಸೊ ಇದು ಬೇಸಿಕ್ ಆಗಿ. ಅದ್ರ ಜೊತೆ ಮೂಲಭೂತ ಸೌಕರ್ಯಗಳೊಂದಿಗೆ ಇರುವಂತಹ ಪಕ್ಕಾ ಮನೆಗಳನ್ನು ಒದಗಿಸುವಂಥದ್ದು ಅಂದ್ರೆ ಬೇಸಿಕ್ ಆಗಿ ಎಲ್ಲ ಏನ್ ಲೈಕ್ ಬೇಸಿಕ್ ಆಗಿರುವಂತಹ ಮೂಲ ಸೌಕರ್ಯಗಳು, ನೀರಾಗಿರ್ಬೋದು, ಲೈಕ್ ಮನೆ ಸುತ್ತಮುತ್ತ ಗಾಳಿ ಅಥವಾ ಲೈಕ್ ಒಂದು ತಲೆ ಮೇಲೆ ಸೂರಾಗಿರ್ಬೋದು, ಇವೆಲ್ಲವೂ ಕೂಡ ಇದನ್ನು ಇದು ಯೂಶಲಿ ಇದು ಮಾಡುವಂಥದ್ದು. ಅದ್ರ ಜೊತೆಗೆ ಕಡಿಮೆ ವೆಚ್ಚದ ವಿಪತ್ತು ನಿರೋಧಕ ಅಂದ್ರೆ ಬರ ಏನ್ ಲೈಕ್ ಅಂದ್ರೆ ಪ್ರವಾಹ ಆಗಿರ್ಬೋದು ಅಥವಾ ಸುನಾಮಿಗಳಾಗಿರ್ಬೋದು ಅಥವಾ ಭೂಕಂಪಗಳಾಗಿರ್ಬೋದು, ಅದಕ್ಕೆ ನಿರೋಧಕವಾಗಿರುವಂತಹ, ಅದ್ರ ಜೊತೆಗೆ ಪ್ರದೇಶದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮತ್ತು ಭೌಗೋಳಿಕ ಹವಾಮಾನ ಪ್ರದಿ ಪರಿಸ್ಥಿತಿಗಳಿಗೆ ಅನುಗುಣವಾಗಿರುವಂತಹ ಏನು ಒಂದು ಮನೆಗಳನ್ನು ನಿರ್ಮಿಸಿಕೊಡುವಂಥದ್ದು ಈ ಯೋಜನೆಯ ಒಂದು ಉದ್ದೇಶವಾಗಿರುತ್ತೆ. ಅಂಡ್ ಈ ಯೋಜನೆಯಲ್ಲಿರುವಂತಹ ಯಾವ ಸಚಿವಾಲಯಗಳು ಅಥವಾ ಯಾವ ಮಿನಿಸ್ಟ್ರಿಗಳಿದಾವೆ ಅಂತ ನೋಡೋದಾದ್ರೆ ಯೂಶಲಿ ಈ ಒಂದು ಪಿ ಎಂ ಎ ವೈ ಅಂತ ನಾವೇನ್ ಕರಿತೀವಿ ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಗ್ರಾಮೀಣ ಅಂತ ಏನ್ ಕರಿತೀವಿ, ಇದೊಂದು ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಒಂದು ಪ್ರಮುಖವಾದಂತಹ ಯೋಜನೆ ಆಗಿರುತ್ತೆ. ಸೊ ಇದನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದು ವಸತಿ ಮತ್ತು ನಗರ ವ್ಯವಹಾರ ಸಚಿವಾಲಯ ಏನಿದೆ ಯೂಶಲಿ ಅದು ನಮಗೆ ಇಂಪ್ಲಿಮೆಂಟ್ ಮಾಡ್ತಾ ಬರುತ್ತೆ. ಸೊ ಅದ್ರ ಜೊತೆಗೆ ಇದರಲ್ಲಿ ಒಂದು ಗುರಿಗಳನ್ನ ಹಾಕೊಂಡಿದ್ರು, ಅಂದ್ರೆ ಯೂಶಲಿ ಎಷ್ಟರಲ್ಲಿ ಯಾವ ಟೈಮ್ ಪೀರಿಯಡ್ ಒಳಗೆ ಎಷ್ಟು ಮನೆಗಳನ್ನ ಕಟ್ಟಬೇಕು ಅಂತ ಯೂಶಲಿ ಅಂದ್ರೆ ಒಟ್ಟಾರೆಯಾಗಿ ಲೈಕ್ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಸೊ ಅರೌಂಡ್ ಎರಡು ಪಾಯಿಂಟ್ ತೊಂಬತ್ತೈದು ಕೋಟಿ ಮನೆಗಳನ್ನ ಪಕ್ಕಾ ಮನೆಗಳ ನಿರ್ಮಾಣಕ್ಕೆ ಗುರಿ ಹಾಕೊಂಡಿರ್ತಾರೆ. ಸೊ ಅಂದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಿಂದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಒಂದು ಕೋಟಿ ಮನೆಗಳು, ಅಂಡ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಲೈಕ್ ಹತ್ತೊಂಬತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತೆರಡರ ಈ ಒಂದು ಇದರಲ್ಲಿ ಒಂದು ಕೋಟಿಯ ಸೊ ತೊಂಬತ್ತೈದು ಲಕ್ಷ ಮನೆಗಳನ್ನ ಕಟ್ಟಿಸಬೇಕು ಅನ್ನುವಂತಹ ಒಂದು ಗುರಿಯನ್ನ ಆ ಮೂಲಕ ಎರಡು ಕೋಟಿ ತೊಂಬತ್ತೈದು ಕೋ ಎರಡು ಕೋಟಿ ಪಾಯಿಂಟ್ ತೊಂಬತ್ತೈದು ಅಂದ್ರೆ ಬರೋಬ್ಬರಿ ಐದು ಲಕ್ಷಗಳು ಕಮ್ಮಿ ಮೂರು ಕೋಟಿಯಷ್ಟು ಮನೆಗಳನ್ನ ಕಟ್ಟಬೇಕು ಅಂತ ಇರುತ್ತೆ. ಬಟ್ ಅದನ್ನ ತಿರುಗಿ ಎಕ್ಸ್ಟೆನ್ಷನ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನೇ ಸಾಲಿನೊಳಗೆ ಮತ್ತೆ ಎರಡು ಕೋಟಿ ಮತ್ತೆ ಹೆಚ್ಚುವರಿ ಎರಡು ಕೋಟಿ ಮನೆಗಳನ್ನ ಕಟ್ಟಬೇಕು ಅನ್ನುವಂತಹ ಗುರಿಯನ್ನ ತರಲಾಗಿದೆ. ಸೊ ಇದು ಬೇಸಿಕ್ ಆಗಿ ನಮ್ಗೆ ಇರುವಂತಹ ಅಂಡ್ ಆರಂಭಿಕ ಗುರಿಗಳು ನಿಮ್ಗೆ ಇಲ್ಲಿ ಹೇಳ್ದಂಗೆ ಸೊ ಇದನ್ನ ನಮಗೆ ನೋಡ್ತಾ ಬರ್ಬೋದು, ಎಷ್ಟು ಒಂದು ಕೋಟಿ ಮನೆ, then one point nine point ಕೋಟಿ ಆಗಿರ್ಬೋದು. ಅಂಡ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾಲಿನಲ್ಲಿ ಮತ್ತೆ ಎರಡು ಕೋಟಿ ಅಥವಾ ಎರಡು ಕ್ರೋರ್ ಮನೆಗಳನ್ನ ಕಟ್ಟಿಕೊಡುವಂತಹ ಒಂದು ಉದ್ದೇಶವನ್ನ ಈ ಒಂದು ಯೋಜನೆ ಹೊಂದಿದೆ. ಸೊ ಆದ್ರೆ ಈ ಯೋಜನೆ ಪ್ರಮುಖ ಲಕ್ಷಣಗಳನ್ನ ನೋಡೋದಾದ್ರೆ ಏನಿದೆ, ಹಣಕಾಸು ಮಾದರಿ ಅಥವಾ ಹೇಗೆ ಅಂತ ನೋಡ್ತಾ ಬಂದಾಗ ಕೇಂದ್ರ ಮತ್ತು ರಾಜ್ಯಗಳು ಎರಡೂ ಕೂಡ ಇದೊಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಆಗಿರುತ್ತೆ. ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಎರಡೂ ಕೂಡ ಹಣವನ್ನ ಇದರಲ್ಲಿ ತುಂಬ್ತಾ ಬರ್ತವೆ. ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಅಷ್ಟು ಹಣವನ್ನ, ರಾಜ್ಯ ಸರ್ಕಾರಗಳು ನಲವತ್ತು ಪರ್ಸೆಂಟ್ ಅಷ್ಟು ಹಣವನ್ನ ಯೂಶಲಿ ತುಂಬ್ತಾ ಬರ್ತವೆ. ಅಂಡ್ ಯೋಜನೆಯ ಫಲಾನುಭವಿಗಳನ್ನು ನೋಡೋದಾದ್ರೆ ಯೂಶಲಿ ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡಗಳಾಗಿರ್ಬೋದು, ಅಥವಾ ಲೈಕ್ ಜೀತ ಕಾರ್ಮಿಕರು ಯಾರ್ಯಾರು ಬಂಧನದಿಂದ ಮುಕ್ತವಾಗಿರ್ತಾರೆ ಅವರಾಗಿರ್ಬೋದು, ಎಸ್ ಸಿ ಎಸ್ ಟಿ ಅಲ್ಲದ ಅಥವಾ ಎಸ್ ಸಿ ಎಸ್ ಟಿ ಏತರ ವರ್ಗಗಳಾಗಿರ್ಬೋದು, ವಿಧವೆಯರಾಗಿರ್ಬೋದು, ಅಥವಾ ಸೇವೆ ಸೇನೆಯಲ್ಲಿ ಅಥವಾ ಸೇವೆ ಏನು ನಮ್ಮ ಮಿಲಿಟರಿನಲ್ಲಿ ಸೇವೆ ಸಲ್ಲಿಸಿದಂತಹ ಕಾರ್ಯಾಚರಣೆಯಲ್ಲಿ ಮಡಿದಂತಹ ರಕ್ಷಣಾ ಸಿಬ್ಬಂದಿಯ ಏನು ಹತ್ತಿರದ ಸಂಬಂಧಿಗಳಿದ್ದಾರೆ, ಅಂದ್ರೆ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಅವರ ಹೆಂಡತಿ ಆಗಿರ್ಬೋದು, ಅಥವಾ ಮಾಜಿ ಸೈನಿಕರು ಏನಿದ್ದಾರೆ, ಅರೆ ಸೈನಿಕ ಪಡೆಯಿಂದ ನಿವೃತ್ತಿ ಪಡೆದಂತಹ ಸದಸ್ಯರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಇವರೆಲ್ಲರೂ ಕೂಡ ಈ ಯೋಜನೆ ಒಂದು ಫಲಾನುಭವಿಗಳಾಗಿರ್ತಾರೆ ಅಂತ ನಾವು ನೋಡ್ತಾ ಬರ್ತೀವಿ. ಅಂಡ್ ಈ ಫಲಾನುಭವಿಗಳ ಗುರುತಿಸುವಂಥದ್ದು ಹೇಗೆ ಅಂತ ನೋಡ್ತಾ ಬಂದಾಗ ಸಾಮಾಜಿಕ ಮತ್ತು ಆರ್ಥಿಕ ಜಾತಿ ಗಣತಿ ಏನಿದೆ, ಸೊ ಇದನ್ನ ಸೋಶಿಯೋ ಎಕನಾಮಿಕ್ ಕ್ಯಾಸ್ಟಿ ಸೆನ್ಸಸ್ ಏನಿದೆ, ಸೊ ಅದ್ರ ಬೇಸಿಸ್ ಮೇಲೆ ಯೂಶಲಿ ಒಂದು ಯಾರು ಫಲಾನುಭವಿಗಳು ಇದು ಮಾಡಬೇಕು ಅಂತ ಇದು ಮಾಡ್ತಾ ಬರ್ತಾರೆ. ಸೊ ಅಂಡ್ ಈ ನನ್ನ ಲೈಕ್ ಆಯಾ ಗ್ರಾಮ ಸಭೆಗಳು ಯೂಶಲಿ ದತ್ತಾಂಶವನ್ನು ಪರಿಶೀಲನೆ ಮಾಡಿ ಅದಾದ್ಮೇಲೆ ಆ ಮಾಹಿತಿಯನ್ನ ಜಿಲ್ಲಾಡಳಿತಕ್ಕೆ ಇದನ್ನ ರೆಫರ್ ಮಾಡುವಂಥದ್ದು. ಅದರ ಜೊತೆಗೆ ಎಷ್ಟು ಹಣವನ್ನ ಕೊಡ್ತಾರೆ ಅಥವಾ ಎಷ್ಟು ಪ್ರಮಾಣದಲ್ಲಿ ಸಹಾಯವನ್ನ ಮಾಡ್ತಾ ಬರ್ತಾರೆ ಅಂತ ಬಂದಾಗ ಸೊ ಲೈಕ್ ಯೂಶಲಿ the ಬಯಲು ಪ್ರದೇಶಗಳಾಗಿದ್ದರೆ ಅಥವಾ ಏನು ಪ್ಲೈನ್ ಏರಿಯಾಸ್ ಅಂತ ಏನು ಕರಿತೀವಿ ಅಲ್ಲಾಗಿದ್ರೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಹಣವನ್ನ, ಅಂದ್ರೆ ಒಂದು ಲಕ್ಷದ ಇಪ್ಪತ್ ಒಂದು ಲಕ್ಷದ ಇಪ್ಪತ್ತು ಸಾವಿರವನ್ನ ಯೂಶಲಿ ಒಂದು ಹಣವನ್ನ ಕೊಡ್ತಾ ಬರ್ತಾರೆ. ಅಥವಾ ಗುಡ್ಡಗಾಡು ಪ್ರದೇಶ ಅಥವಾ ಲೈಕ್ ಏನು ಕಷ್ಟಕರವಾದಂತಹ ಟೆರೈನ್ ಇರುವಂತಹ ಲೈಕ್ ರಫ್ ಟೆರೈನ್ ಇರುವಂತಹ ಪ್ರದೇಶಗಳಾಗಿದ್ರೆ ಅಥವಾ ಲೈಕ್ ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ಸ್ ಅಂತ ನಾವೇನ್ ಕರಿತೀವಿ ಅಲ್ಲ, ನಮಗೆ ಒಂದು ಲಕ್ಷದ ಮೂವತ್ತು ಸಾವಿರ ಹಣವನ್ನ ಕೊಡ್ಲಾಗುತ್ತೆ. ಇದ್ರ ಜೊತೆಗೆ ಎಂ ಜಿ ನರೇಗಾ ಅಡಿನಲ್ಲಿ ಏನು ಎಂ ಜಿ ನರೇಗಾ ಒಂದು ಏನಿದೆ ಸ್ಕೀಮ್ ಇದೆ ಅದರಲ್ಲಿ ತೊಂಬತ್ತು ದಿನಗಳ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೂಡ ನೀಡಲಾಗುತ್ತೆ. ಅದ್ರ ಜೊತೆಗೆ ನಮಗೆಲ್ಲ ಸ್ವಚ್ಛ ಭಾರತ್ ಯೋಜನೆ ಏನಿದೆ ಅದರ ಅಡಿನಲ್ಲೂ ಕೂಡ ಒಂದು ಶೌಚಾಲಯವನ್ನ ಅಥವಾ ಟಾಯ್ಲೆಟ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಹನ್ನೆರಡು ಸಾವಿರ ಹಣವನ್ನು ಕೂಡ ನೀಡ್ತಾ ಬರ್ತಾರೆ. ಒಟ್ಟಾರೆಯಾಗಿ ಪ್ಲೇನ್ ಏರಿಯಾಸ್ ಆಗಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣವನ್ನ, ಅಥವಾ ಟೆರೈನ್ ಟಫ್ ಟೆರೈನ್ ಆಗಿದೆ ಗುಡ್ಡಗಾಡು ಪ್ರದೇಶಗಳು ಈ ತರವಾಗಿದ್ರೆ ಒಂದು ಲಕ್ಷದ ಮೂವತ್ತು ಲಕ್ಷ ಮೂವತ್ತು ಸಾವಿರವನ್ನ, ಇದ್ರ ಜೊತೆಗೆ ತೊಂಬತ್ತು ದಿನಗಳ ಎಂ ಜಿ ನರೇಗಾ ಉದ್ಯೋಗ ಖಾತರಿಯನ್ನು ಕೂಡ ಒದಗಿಸ್ತಾರೆ. ಅಂಡ್ ಶೌಚಾಲಯವನ್ನು ನಿರ್ಮಿಸೋದಕ್ಕೆ ಸಪರೇಟ್ ಆಗಿ ಸ್ವಚ್ಛ ಭಾರತ್ ಅಡಿನಲ್ಲಿ ಹನ್ನೆರಡು ಸಾವಿರ ಹಣವನ್ನು ಕೂಡ. ಇದಿಷ್ಟು ನಮಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂದ್ರೆ ಯೂಶಲಿ ಎಲ್ಲರಿಗೂ ಕೂಡ ಒಂದು ಸೂರನ್ನ ಒದಗಿಸುವಂತಹ, ಒಂದು ಪಕ್ಕಾ ಮನೆಗಳನ್ನ ಅಥವಾ ಕಚ್ಚಾ ಮನೆಗಳನ್ನ ಒದಗಿಸುವಂತಹ, ಎಲ್ಲರೂ ಕೂಡ ಇಪ್ಪತ್ತು ಇಪ್ಪತ್ತೊಂಬತ್ತು ಅಥವಾ ಎರಡ್ ಸಾವಿರದ ಮೂವತ್ತು ಏನು ನಾವು ವಿಶ್ವದ ಒಂದು ಮೂರನೇ ಅತಿ ದೊಡ್ಡ ಎಕನಾಮಿಕ್ ಆರ್ಥಿಕತೆಯಲ್ಲಿ ಮುಂದುವರಿದ ರಾಷ್ಟ್ರವಾಗಿ ಬೆಳಿಬೇಕು ಅಂತ ಅನ್ಕೊಂಡಿದ್ದೀವಿ. ನಾವೆಲ್ಲರೂ ಕೂಡ ಭಾರತದ ಪ್ರತಿಯೊಬ್ಬರು ಕೂಡ ಒಂದು ಮನೆಯನ್ನ ಹೊಂದಿರಬೇಕು, ಅವರದೇ ಆದಂತಹ ಸ್ವಂತ ಮನೆಯನ್ನ, ಒಂದು ಸೂರನ್ನ ಹೊಂದಿರಬೇಕು, ಪಕ್ಕಾ ಮನೆಯನ್ನ ಹೊಂದಿರಬೇಕು ಅನ್ನುವಂತಹ ಯೋಜನೆಯ ಆಶೆಯನ್ನ ಹೊತ್ತಂತಹ ಯೋಜನೆಯೇ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಸೊ ಇದಿಷ್ಟು ಈ ವಿಡಿಯೋಗೆ ಸಂಬಂಧಿಸಿದ ಮಾಹಿತಿ.